ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನೋತ್ಸವ ಶುಭಾಶಯಗಳನ್ನು ಕೋರುತ್ತಾ ಈ ಶುಭ ಸಂದರ್ಭದಲ್ಲಿ ಒಂದು ಐತಿಹಾಸಿಕ ಭಾರತದಂಥ ಎಲ್ಲ ಮೂಲೆಗಳಲ್ಲಿ ಕೂಡ ವಿಜೃಂಭಣೆಯಿಂದ ಮಾಡ್ತಕ್ಕಂಥ ಸುವರ್ಣ ಅಕ್ಷರದಲ್ಲಿ ಬರ್ತಕ್ಕಂಥ ಈ ದಿನವನ್ನು ಈ ಸುಸಂದರ್ಭದಲ್ಲಿ ಈ ಅವಕಾಶನ ಕಲಿಸ್ಕೊಂಡಿರ್ತಕ್ಕಂಥ ಫಸ್ಟು ನಿಮ್ಮಳಾಗಿ ಜನತೆಗೆ ಹೊಂದಿಸುತ್ತ ಹಾಗೂ ಈ ಕಾರ್ಯಕ್ರಮಕ್ಕೆ ನನ್ನ ಜೊತೆ ಕಾರ್ಯಕ್ರಮದ ಪ್ರಜೆರಾಗಿ ಈ ತಾಲೂಕು ದಂಡಾಧಿಕಾರಿಗಳು ಕಾರ್ಯನಿರ್ವಹಣಾಧಿಕಾರಿಗಳು ಆಯುಕ್ತರು ನಗರಸಭಾ ಅಧ್ಯಕ್ಷರು ನಗರಸಭಾ ಸದಸ್ಯಗಳು ಹಾಗೂ ಕೋಚ್ ನಿರ್ದೇಶಕರು ನಿರ್ದೇಶಕ ಶಾಮಿಗೌಡರು ಡಿ ಸಿ ಬ್ಯಾಂಕ್ ನಿರ್ದೇಶಕರು ಹಾಗೂ ನನ್ನ ಗುರುಗಳು ಮುಖ್ಯ ಭಾಷಕನಾಗಿ ನನ್ನ ಗುರುಗಳಾಗಿರ್ತಕ್ಕಂಥ ಜಿ ಎಂ ಅವರು ಇವತ್ತು ವಿಶೇಷವಾಗಿ ಈ ಕಾರ್ಯಕ್ರಮನ ನಿರ್ವಹಣೆ ಮಾಡಿರ್ತಕ್ಕಂಥ ನಮ್ಮ ಪೊಲೀಸ್ ಇಲಾಖೆಯವರು ಹಾಗೂ ವಿಶೇಷವಾಗಿ ಮಾಧ್ಯಮ ಮಿತ್ರರು ಹಾಗೂ ಈಗ ತಾನೇ ನಮ್ಮ ಜೊತೆ ವಸೂಲಾಗಿ ಬಂದಿರತಕ್ಕಂಥ ಯು ಎಸ್ ಪಿ ಆಗಿರ್ತಕ್ಕಂಥ ಮೇಡಮ್ ಅವರು ಈ ಕಾರ್ಯಕ್ರಮ ಸುಂದರವಾಗಿ ಬರಬೇಕಂತ ಎಲ್ಲ ಶಾಲೆಯ ಮಕ್ಕಳು ಕೂಡ ನಾವೆಲ್ಲ ಸೇರಿದ್ವಿ ಇವತ್ತು ಯಾವ ಪೂರ್ವ ಜನ್ಮದ ಪುಣ್ಯ ಅಂತ ಗೊತ್ತಿಲ್ಲ ಇಂಥ ಕಾರ್ಯಕ್ರಮವನ್ನು ಬಹುಶಃ ಅಂದೇ ದೇವರು ನಿಗದಿ ಮಾಡಿದ್ರ ಅಂತ ಅನ್ಸುತ್ತೆ ನಾನು ಕೂಡ ಕನ್ನಡ ಶಾಲೆಯಲ್ಲಿ ಬಡ ವಿದ್ಯಾರ್ಥಿಯಾಗಿ ಓದಿ ನಾನು ಕೂಡ ನೂರಾರು ಕನಸುಗಳನ್ನು ಕಟ್ಕೊಂಡು ಇವತ್ತು ನನ್ನ ವಿದ್ಯಾಭ್ಯರ್ಥಿ ನಿಲ್ಲಿಸಿ ನಂದೇ ಅಂತಕ್ಕಂಥ ಸೇರಿಸಿ ಕೆಲಸವನ್ನು ಮಾಡಿಕೊಂಡು ರಾಜಕಾರಣಕ್ಕೆ ಬಂದು ಇವತ್ತು ನಾನು ಕೂಡ ಕನಸಲ್ಲಿ ಕೂಡ ಕಂಡಿರಲಿಲ್ಲ ಒಬ್ಬ ಶಾಸಕನಾಗಿ ಇವತ್ತು ಅಧ್ಯಕ್ಷರಾಗಿ ಸ್ವತಂತ್ರ ಆಚರಣೆ ಮಾಡ್ತೀನಿ ಅಂತ ಅನ್ಕೊಂಡಿಲ್ಲ ಬಟ್ ಆ ಪೂರ್ವಜನ್ಮದ ಪುಣ್ಯವಾಗಿ ಇವತ್ತು ಈ ಕಾರ್ಯಕ್ರಮ ನನಗೆ ಸಿಕ್ಕಿದೆ ಬಹುಶಃ ನಾವೆಲ್ಲ ಇಡೀ ಭಾರತ ದೇಶದಂದು ಕೂಡ ಈ ಒಂದು ಸ್ವತಂತ್ರ ಬಂದು ಕೊಡ್ತಕ್ಕಂಥ ಮಹನೀರನ್ನ ನೆನೆಸ್ಕೊಳ್ತಾ ಇದ್ವಿ ಮಹಾತ್ಮ ಗಾಂಧಿ ಇರ್ಬೋದು ನೆಹರು ಇರ್ಬೋದು ಅಂಬೇಡ್ಕರ್ ಇರ್ಬೋದು ಸುಭಾಷ್ ಚಂದ್ರ ಬೋಸ್ ಇರ್ಬೋದು ಇವರೆಲ್ಲ ನೆನ್ಸ್ಕೊಳ್ತಾ ಇದ್ದೀವಿ ಆದ್ರೆ ಈ ಮುಳುಬಾಗಲ ತಾಲೂಕಿನಲ್ಲಿ ಅವ್ರದೇ ಆದ ಶೈಲಿಯಲ್ಲಿ ಮುಳುಭಾಗ ತಾಲೂಕಿನ ಅವ್ರದೇ ಆದ ಶೈಲಿ ಕೆಲವು ಮಹನೀಯರು ನಾನು ಬಂದಾದ್ಮೇಲೆ ತಿಳ್ಕೊಂಡೆ ಮಹನೀಯರು ಸ್ವತಂತ್ರಕ್ಕೋಸ್ಕರ ಅವರು ಹೋರಾಟಕ್ಕೆ ಭಾಗವಹಿಸತಕ್ಕಂಥ ಮಹಿಳೆಯರು ಕೂಡ ಈ ಮುಳುಭಾಗ ತಾಲೂಕಲ್ಲಿ ಇದ್ದಾರೆ ಅವ್ರನ್ನ ನೆನ್ಸ್ಕೊಳ್ತಕ್ಕಂಥ ದಿನ ಕೂಡ ಇವತ್ತು ನಮ್ದಾಗಿದೆ ಇವತ್ತು ಭಾರತ ದೇಶದ ಮಹಾತ್ಮ ಗಾಂಧಿನ ನಮ್ಮ ನೆನೆಸ್ಕೊಂತ ಆದ್ರೆ ಈ ಲೋಕಲ್ ಅಲ್ಲಿ ಈ ಮುಳಭಾಗ ತಾಲೂಕಲ್ಲಿ ಅವ್ರದೇ ಆದ ಶೈಲಿಯಲ್ಲಿ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡತಕ್ಕಂಥ ಅವರ ಭಾಗಿಯೇಳ್ತಕ್ಕಂಥ ಕೆಲ ಮನೆಯನ್ನ ನೆನೆಸ್ಕೊಳ್ತಕ್ಕಂಥ ದಿನ ಇವತ್ತಾಗಿದೆ ಇವತ್ತು ನಮ್ಮ ಎಮ್ ಇ ಕೃಷ್ಣಪ್ಪ ಮತ್ತು ಎಂಇಪ್ಪರು ಅವ್ರದೇ ಆದ ಶೈಲಿಯಲ್ಲಿ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿದ್ರು ಅದೇ ಬಲ್ಲಂ ಪುಟ್ಟಣ್ಣ ಮತ್ತು ಅಜೆಂಡ್ರು ಕೂಡ ಇವತ್ತು ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿದ್ರು ಬಲದಲ್ಲಿ ಇವತ್ತು ಅಂತ ಮಾನಿಯರು ಬಲ್ಲಲು ಹುಟ್ಟೋರ್ ಅಂದ್ರೆ ಬಹುಶಃ ನಾವು ಕೂಡ ಪುಣ್ಯಮಂತ್ರಿ ಅಂತ ಹೇಳ್ಬೋದು ಅವನಿ ವಜ್ರಪ್ಪ ನಮ್ಮ ಸ್ವಂತ ದೊಡಪ್ಪವರು ಅವಣಿ ವಜ್ರಪ್ಪ ಅವರು ಕೂಡ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿ ಅವರು ಅವರು ಇಪ್ಪತ್ನಾಲ್ಕು ಗಂಟೆ ಕೋಟ್ ಹಾಕೊತ ಇದ್ರು ಒಂದು ರೋಜಲ್ಲಿ ಹುಡ್ಕೊತ ಇದ್ರು ಜೋಬಲ್ ರೋಜ್ ಹಿಡ್ಕೊತ ಇದ್ರು ನಮ್ಗೆ ಇವತ್ತು ಆಚಾರ ಅಂದ್ರೆ ಗಾಂಧಿವಾದಿಗಳು ಅವರಲ್ಲ ಗಾಂಧಿ ವಾದಿಗಳು ಗಾಂಧಿ ಮಹತ್ಮ ತತ್ವಗಳನ್ನ ಪಾಲಿಸ್ತಕ್ಕಂಥ ವ್ಯಕ್ತಿಗಳು ಎಫ್ನಿ ನಾಗಪ್ಪನವರು ಇವತ್ತು ಎಫ್ನಿ ಅಂದ್ರೆ ನಮ್ಮತ್ತು ಆಂಧ್ರ ಗಡಿಭಾಗ ಆ ಎಪ್ ಡಿ ನಾಗಪ್ಪನವರು ಹುಟ್ಟಿ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಕ್ಕಂಥ ಮಹಾಪುಣ್ಯಾತ್ಮ ಅಂತ ಹೇಳ್ಬೋದು ಅದೇ ರೀತಿ ದಂಡಿ ಚಂಗಪ್ಪ ಇರಬಹುದು ಅವ್ರದೇ ಆಗ್ತಕ್ಕಂಥ ಶೈಲಿಯಲ್ಲಿ ಇವತ್ತು ದಂಡಿ ಚಂಗಪ್ಪ ಅವರು ಮಾಡಿದ್ದಾರೆ ಕೈಕೋಡೆ ನಾರಾಯಣಪ್ಪ ಡಾಕ್ಟರ್ ಹೌದಲ್ಲ ಅವರು ಕೂಡ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿದ್ರು ಅದಾದ್ಮೇಲೆ ಅಂದಿನ ಹಾನಂಗೂರು ಚಂಗೇಗೌಡರು ಇವತ್ತು ನಮ್ಮೆಲ್ಲ ಮರಿಯಾಗಿದ್ದಾರೆ ಇವತ್ತು ಚಂಗೇಗೌಡರು ಅವರು ಕೂಡ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿದರು ಹಾಗೂ ನಮ್ಮ ಮಣ್ಣಿಕ ವಾಸುದೇವರಾಯ್ರು ಅವರು ಕೂಡ ನಮ್ಮ ಇದಕ್ಕೆ ಭಾಗವಹಿಸಿ ಇವತ್ತು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿ ಈ ಮುಳುಭಾಗಲು ಕೂಡ ಮೂಡೂರು ಭಾಗದಲ್ಲಿ ಇದೆ ಎಲ್ಲ ಒಂದು ಕಾರ್ಯಕ್ರಮ ಕೂಡ ನಾವು ಕೂಡ ಭಾಗವಹಿಸಿದ್ವಿ ಸ್ವತಂತ್ರ ಕೂಡ ಹೋರಾಟಕ್ಕೆ ನಾವು ಭಾಗವಹಿಸಿರ್ತಕ್ಕಂಥ ಮಹನೀಯ ಇರ್ತಕ್ಕಂಥ ಮಹನಿಯನ್ನ ನೆಡ್ತಕ್ಕಂಥ ದಿನ ಅಂತ ಹೇಳ್ಬೋದು ಸ್ನೇಹಿತರೆ ನಾವು ಸ್ವತಂತ್ರ ದಿನಾಚರಣೆಗೆ ಬಂದಾಗ ಮಾತ್ರ ಸ್ವತಂತ್ರವನ್ನು ನಾವು ನೆನೆಸ್ಕೊಂತೀವಿ ಆದರೆ ದೊಡ್ಡ ಮನೇಲೆ ಹೇಳಿದಂಗೆ ಇವತ್ತಿನ ದಿವಸ ನಡೆಸ್ಕೊಳ್ತಕ್ಕಂಥ ದಿನ ಅಲ್ಲ ನಿಜವಾಗ್ಲಿ ಮಹಿಳೆಯ ಸಬಲೀಕರಣ ಅಸ್ಪೃಶ್ಯತೆ ಆರ್ಥಿಕತೆ ಛಾತಿ ಕಾರಣ ಇವತ್ತು ನಿಜವಾಗ್ಲೂ ಈ ನಾಲ್ಕು ಯಾವಾಗ ಹೋಗ್ತದೆ ಅವತ್ತು ನಿಜವಾದ ಸ್ವಲ್ಪ ನಮ್ಗೆ ಸಿಕ್ಕಿದೆ ಅಂತ ಅರ್ಥ ಇವತ್ತು ಬದುಕಲಿಕ್ ರಾಜಕಾರಣ ಸಿಕ್ಕಿದೆ ಬದುಕಲಿಕ್ಕೆ ರಾಜಕಾರಣ ಸಿಕ್ಕಿದೆ ಅದೇ ಬದುಕೆ ಈ ನಾಲ್ಕು ಇದೆಯಲ್ಲ ಇವತ್ತು ಹೆಣ್ಣನ್ನ ಎಲ್ಲಿ ನಾವು ಪೂಜೆ ಮಾಡ್ತೀವಿ ಇವತ್ತು ಭಾರತಾಂಬೆ ಒಂದು ಹೆಣ್ಣು ಹೆಣ್ಣನ್ನ ಎಲ್ಲಿ ಪೂಜೆ ಮಾಡ್ತೀವಿ ಬಹುಶಃ ಅಲ್ಲಿ ಸಮೃದ್ಧಿಯನ್ನು ಉಡ್ತದೆ ಇವತ್ತು ಸಾಕಷ್ಟು ವಿಚಾರದಲ್ಲಿ ಹೆಣ್ಣನ್ನ ಓರೆ ಕಂಡದ ನೋಡ್ತೀವಿ ಒಂದು ತಾಸಾರ್ ಮನ ನೋಡ್ತೀವಿ ನಿಜವಾಗ್ಲು ಹೆಣ್ಣನ್ನೆಲ್ಲಿ ಗೌರವಿಸ್ತೀವಿ ಬಹುಶಃ ಅದು ನಮ್ಮ ನಿಜವಾದ ಸ್ವತಂತ್ರ ಸಿಗ್ಬೇಕಾಗುತ್ತೆ ಅವತ್ತು ಸುಮಾರು ಭಾಷಣ ನೋಡ್ತಾ ಇದೀವಿ ಹೆಣ್ಣು ಹನ್ನೆರಡು ಗಂಟೆ ರಾತ್ರಿ ಒಬ್ಬಳೆ ಯಾವಾಗ ಹೋಗ್ತಾಳೆ ಅವತ್ತು ಸ್ವತಂತ್ರ ಸಿಗುತ್ತೆ ಅಂತ ಹೇಳ್ತಾ ಇದ್ರು ಬಹುಶಃ ಇವತ್ತು ಇನ್ನು ಕನಸಾಗೆ ಉಳಿದಿದೆ ಅದಲ್ಲ ಅದಲ್ಲ ಕನಸಾಗೆ ಉಳಿದಿದೆ ಇವತ್ತು ಬಹುಶಃ ಗೊತ್ತಿದೆ ಆರ್ಥಿಕತೆ ಸಾಕಷ್ಟು ಜನಕ್ಕೆ ಮಹಾತ್ಮ ಗಾಂಧಿ ಮಾತಾಡಿದ್ದಾರೆ ಎಲ್ಲಿ ಯಾವ ಹಳ್ಳಿಗಳಲ್ಲಿ ಆರ್ಥಿಕತೆ ಸಬಲೀಕತೆ ನಮ್ಮ ಸರಿ ಹೋಗುತ್ತೆ ಬಹುಶಃ ಅವತ್ತು ಸ್ವಾತಂತ್ರ್ಯ ಆಗುತ್ತೆ ಇವತ್ತು ನಾರ್ತ್ ಕರ್ನಾಟಕ ಗೊತ್ತಿದೆ ನಾರ್ತ್ ಕರ್ನಾಟಕದಲ್ಲಿ ಒಂದು ಮನೆ ಸೊಸೈಟಿ ಇದೆ ಮನೆ ಸೊಸೈಟಿ ಇದೆ ಈ ಕಡೆ ಸೊಸೈಟಿ ಅಂದ್ರೆ ಒಂದು ತರ ನೋಡ್ತಾರೆ ಅದಲ್ಲ ಅದಕ್ಕೋಸ್ಕರ ಇವತ್ತು ಆರ್ಥಿಕತೆಯನ್ನ ಇವತ್ತು ನಾವು ಎಲ್ಲಿ ತಿಳಿತೀವಿ ಆರ್ಥಿಕತೆ ಸಬಲಿತರಾಗ್ತಿವಿ ಭವಿಷ್ಯ ಅವತ್ತು ನಮ್ಗೆ ಸ್ವಾತಂತ್ರ್ಯ ಆಗುತ್ತೆ ಅಷ್ಟು ಖುಷಿ ನಾನು ಇದ್ರ ಬಗ್ಗೆ ಹೇಳಂಗಿಲ್ಲ ನಿಮ್ತ ಆದ್ರೆ ಇಡೀ ಪೇಪ್ರ್ ಅದೇ ಬರ್ತಾ ಇದೆ ಅಸ್ಪೃಶ್ಯತೆ ಅಸ್ಪೃದೆ ದಿನೇ ದಿನೇ ಹೇಳ್ತಾ ಇದ್ರು ಹೋಗ್ತಾ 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 ರಾಜಕಾರಣ ಬಂದಂಗೆ ಬಂದಾಗ ಜಾತಿ ಕಮ್ಮಿ ಆಗುತ್ತೆ ಅಂತ ಬಹುಶಃ ಹೋಗ್ತಾ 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 ರಾಜಕಾರಣ ಜಾಸ್ತಿ ಆದಂಗೆ ಜಾತಿ ರಾಜ್ಯ ಆಗ್ತಾ ಇದೆ ಜಾತಿ ರಾಜಕಾರಣ ಜಾಸ್ತಿ ಆಗಿದೆ ಯಾಕಂದ್ರೆ ಏ ಅವ್ನ ನಮ್ಮ ಇವ್ ನಮ್ಮವನು ನಮ್ ಮಕ್ಳಿಗ್ನು ಕ್ಲೀಗ್ನು ಎಸ್ ಓನು ಏನಾಗ್ತಿದೆ ಅಂದ್ರೆ ಜಾತಿ ರಾಜಕಾರಣ ಜಾಸ್ತಿ ಆಗ್ತಾ ಇದೆ ಬಹುಶಃ ನಾವೆಲ್ಲ ವಿದ್ಯಾರ್ಥಿಗಳು ನಾವೆಲ್ಲ ಓದಿರ್ತಕ್ಕಂಥ ವ್ಯಕ್ತಿಗಳು ನಾವೆಲ್ಲ ಪ್ರಪಂಚ ಜ್ಞಾನ ಗೊತ್ತಿರ್ತಕ್ಕಂಥ ವ್ಯಕ್ತಿಗಳು ಇವೆಲ್ಲ ಕಮ್ಮಿ ಆಗ್ಬೇಕಂದ್ರೆ ಜಾತಿ ಅನ್ನೋದು ಜಾತಿ ವಾದ ಅನ್ನೋದು ಕಮ್ಮಿ ಆಗ್ಬೇಕಾಗುತ್ತೆ ತವ ನಿ ತಮಗ್ ಗೊತ್ತಿರ್ಲಿ ಕೋಯ್ ಬರೋದು ಮಾತಾಡಿದ್ದಾರೆ ಸರ್ವ ಜನಾಂಗೀಯ ಶಾಂತಿಯ ತೋಟ ಬಹುಶಃ ಎಲ್ಲಿ ಅದು ಉದ್ಭವ ಹೋಗುತ್ತೆ ಒಂದು ಅಂದು ನಾವು ರಾಜಕಾರಣದಲ್ಲಿ ಇರ್ಬೋದು ಸ್ವಾತಂತ್ರ್ಯ ಇರ್ಬೋದು ಆರ್ಥಿಕತೆ ಇರ್ಬೋದು ನಾವು ಕಾಣಬೇಕಾಗುತ್ತೆ ಇವತ್ತು ಇಷ್ಟು ವಿಜೃಂಭಣೆಯಿಂದ ಇಡೀ ನನ್ನ ತಾಲೂಕು ಅಧಿಕಾರಿಗಳು ಸೇರಿಕೊಂಡು ನಾವೆಲ್ಲ ಈ ಕೆಲಸವನ್ನು ಮಾಡ್ತಾ ಇದ್ದೀವಿ ಬಹುಶಃ ಈ ಸಮುದಾಯ ನಾಲ್ಕ ಒಂದು ನಾಪಕ ಬರ್ತದೆ ಇವತ್ತು ಎರಡನೇ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನಮ್ಮ ಇರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇಂದಿನ ರಾಜಕಾರಣಿ ವ್ಯಕ್ತಿಗಳಿಗೂ ಅಂದಿನ ರಾಜಕಾರಣಿ ವ್ಯಕ್ತಿಗಳು ಒಂದು ಒಂದು ಎಕ್ಸಾಂಪಲ್ ವ್ಯಕ್ತಿಯಾಗಿದೆ ಬಹುಶಃ ಅವರೇ ಪ್ರಧಾನಮಂತ್ರಿ ಎರಡನೇ ಪ್ರಧಾನಮಂತ್ರಿ ಆಗಿದ್ದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವರ ಸರಳೀಯತೆಯ ಇವತ್ತು ಯಾಕೆ ಈ ರಾಜಕಾರಣಿಗಿರ್ತದೆ ತಗೊಂತಾರಂತ ಹೇಳಕ್ಕಾಗ್ತಾ ಇಲ್ಲ ಅವರ ಸರಳತೆ ಅವರೊಂದು ಏನು ಅವರ ನೈತಿಕತೆ ಅವರ ಒಂದು ಜೀವನವನ್ನ ನಾನು ಕೂಡ ಓದಿದ್ದೀನಿ ಸ್ನೇಹಿತರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವರು ಕೂಡ ಸ್ವತಂತ್ರ ಹೋರಾಟದಲ್ಲಿ ಭಾಗಿಸ್ತಕ್ಕಂಥ ಮಹಾನೀಯರು ಅಂತ ಹೇಳ್ಬೋದು ಆ ಒಂದು ನಾಲ್ಬಹುದಾಸ್ತ್ರಿ ಅವರು ಅವರೇ ಬೆಳಗ್ಗೆ ಎದ್ದು ಅವರೇ ವಾಹನವನ್ನು ತಳ್ಕೊಂಡು ಅವರೇ ಡ್ರೈವಿಂಗ್ ಮಾಡಿಕೊಂಡು ಅವರೇ ನಮ್ಗೆ ಟ್ಯಾಬ್ಲೆಟ್ಗೆ ಹೋಗ್ತಿದ್ರು ಸೊ ಆ ಸಂದರ್ಭದಲ್ಲಿ ಅವ್ರ ಮನೆಗೆ ಬೇಗ ಒಂದು ದಿವಸ ಒಂದು ದಿವಸ ಬೇಗ ಬಂದಾಗ ಅವ್ರ ನೆಂಟರು ಅವರ ಸಂಬಂಧಿಕರು ಒಂದು ಇನ್ವಿಟೇಷನ್ ಕಟ್ತವರು ಒಂದು ಲಗ್ನ ಪತ್ರೆ ತಗೊಂಡ್ರಂತೆ ತೊಗೊಂಬಂದು ಕೊಟ್ಬಿಟ್ಟು ಒಂದು ಮಾತು ಕೇಳಿದ್ರಂತೆ ನೀವು ಪ್ರಧಾನಮಂತ್ರಿ ಆಗಿದ್ದೀರಿ ನನ್ನ ಮಗನಿಗೆ ಸ್ವಲ್ಪ ಮದುವೆಗೆ ಎಲ್ಪ್ ಮಾಡಿ ಅಂತ ಕೇಳಿದ್ರು ಅವಾಗ ಒಂದು ಮಾತಾದರೆ ನನಗೆ ಆರ್ಥಿಕತೆ ನನ್ನದು ಇಲ್ಲ ನಾನು ದುಡ್ಡಿಲ್ಲ ನನಗೆ ಸಂಬಳ ಎಷ್ಟು ಬರ್ತಾ ಅಷ್ಟು ಮಾತ್ರ ನಾನು ಜೀವನ ನಡೆಸ್ತಾ ಇದ್ದೀನಿ ಅಂದಾಗ ಆ ಒಂದು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರ ಮಿಸ್ಸಸ್ ಸೇಡಿಕರದಂತೆ ರೀ ರೀ ಬನ್ನಿ ಬನ್ನಿ ಅಂತ ಸೇಡಿಕರದಂತೆ ಅವ್ರ ಹತ್ರ ಉಳಿಸ್ಕೊಳ್ತಕ್ಕಂಥ ಅಮೌಂಟ್ ಇದು ಕೊಟ್ರಂತೆ ಏನಂತಂದ್ರೆ ಈ ಅಮೌಂಟ್ ಅವ್ರು ಕೊಡಿ ಅಂತ ಆ ತಕ್ಷಣ ಕೊಟ್ಟವರು ಸ್ವಲ್ಪ ಡಲ್ ಆದ್ರಂತೆ ಆಮೇಲೆ ರಾಷ್ಟ್ರಪತಿ ಲೆಟರ್ ಬರೆದ್ರಂತೆ ಏನಂತಂದ್ರೆ ನನ್ನ ನನಗೆ ಇನ್ನೂ ಮಿಗಿಲಾಗಿ ನನ್ನ ಜೀವನಕ್ಕೆ ಇನ್ನು ಮಿಗಿಲಾಗಿ ಯಥೇಚ್ಛವಾಗಿ ನನ್ನ ಸಂಬಳ ಕೊಡ್ತಾ ಇದ್ರಿ ದಯವಿಟ್ಟು ವಾಪಸ್ ತಗೊಳ್ಳಿ ಯಾಕೆಂದ್ರೆ ಸಮಿ ಅಂತ ರಾಜಕಾರಣಿ ವ್ಯಕ್ತಿಗಳನ್ನ ಇವತ್ತಿರ್ತಕ್ಕಂಥ ರಾಜಕಾರಣಿ ವ್ಯಕ್ತಿಗಳನ್ನ ನಾನು ಹೋಲಿಸಿದಾಗ ಇವತ್ತು ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರ್ಲಿ ಅವ್ರನ್ನ ನೋಡಕ್ಕಾಗಲ್ಲ ಇವತ್ತು ಎಮ್ ಎಲ್ ಎ ಆಗಿರ್ಲಿ ಆಗಲ್ಲ ಅದಲ್ಲ ನನ್ನ ಬಿಟ್ಟು ನೀವು ನನ್ನ ಸೇರಿಸ್ಕೊಳಕ್ ಬಿಟ್ಟು ಅಲ್ಲ ಅಲ್ಲ ಒಂದು ವಿಷಯ ಹೇಳ್ತೀನಿ ಇವತ್ತು ಅಂತ ವ್ಯಕ್ತಿ ರಾಜಕಾರಣಿಗಳನ್ನ ಬರಬೇಕು ಅಂತಂದ್ರೆ ಭವಿಷ್ಯ ನಮ್ಮ ಸರಳತೆ ನಾವು ಏನು ಪ್ರೀತಿ ಮಾಡ್ತೀವಿ ಅದನ್ನು ಮೆಚ್ಚಬೇಕಾಗುತ್ತೆ ಇವತ್ತು ಅಧಿಕಾರಿಗಳ ಬಗ್ಗೆ ಹೇಳ್ಬೇಕಂದ್ರೆ ಸಂದರ್ಭ ಅಲ್ಲ ಇದು ಬಟ್ ಆದರೂ ಕೂಡ ಒಂದು ಮಾತ ಹೇಳಬೇಕಾಗುತ್ತೆ ನಿಮ್ಮನ್ನು ಹಿಂಬಾಲಕರಾಗಿ ಸಾಕಷ್ಟು ಜನ ಪಾಲಿಸ್ತಾ ಇದ್ದಾರೆ ನಮ್ಮನ್ನು ಹಿಂಬಾಲಕರಾಗಿ ಸಾಕಷ್ಟು ಜನ ಪಾಲಿಸ್ತಾ ಇದ್ದಾರೆ ಇವತ್ತು ನಮಗಿರ್ತಕ್ಕಂಥ ಒಂದೇ ಜೀವನ ನಿಮಗಿರ್ತಕ್ಕಂಥ ಒಂದೇ ಜೀವನ ಆ ಜೀವನ ಸುಖವಾಗಿರಬೇಕಾದ್ರೆ ಸುಖವಾಗಿರ್ಬೇಕಾದ್ರೆ ನಾವೆಲ್ಲ ನಾವೆಲ್ಲ ಈ ದೇಶಕ್ಕಾಗಿ ಈ ಸಮಾಜಕ್ಕಾಗಿ ನಾವೆಲ್ಲ ದುಡಿಬೇಕಾಗಂತ ಹೇಳ್ತಾ ಈ ಒಂದು ಈ ವಿಜೃಂಭಣೆಯ ಈ ಒಂದು ಎಪ್ಪತ್ತೊಂಬತ್ತು ಸ್ವಾತಂತ್ರ್ಯ ದಿನಾಚರಣೆ ತುಂಬಾ ಅದ್ದೂರಿಯಾಗಿ ಆಚರಣೆಗೆ ವ್ಯವಸ್ಥೆ ಮಾಡಿಕೊಟ್ಟಿರ್ತಕ್ಕಂಥ ನನ್ನೆಲ್ಲ ತಾಲೂಕು ಆಡಳಿತ ಮಂಡಳಿಗಳಿಗೆ ಒಂದ್ಸುತ್ತ ಎಲ್ಲ ತಾಲೂಕು ಅಧಿಕಾರಿಗಳಿಗೆ ಕೂಡ ಒಂದ್ಸುತ್ತ ಇವತ್ತು ಎಲ್ಲ ವಿಶೇಷವಾಗಿ ನಮ್ಮ ಶಿಕ್ಷಣ ಅಧಿಕಾರಿಗಳು ನಮ್ಮ ಬಿ ಅವರು ತುಂಬ ಅಚ್ಚುಕಟ್ಟಾಗಿ ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ ಅವರು ಕೂಡ ವಿಶೇಷವಾಗಿ ಥ್ಯಾಂಕ್ಸ್ ಹೇಳ್ತಾ ಭದ್ರ ಮತ್ತು ಸುಭದ್ರತೆಯಲ್ಲಿ ಇವತ್ತು ಪೊಲೀಸ್ ಇಲಾಖೆ ಕೂಡ ತುಂಬ ಅಚ್ಚುಕಟ್ಟಾಗಿ ತಗೊಂಡಿದ್ದಾರೆ ಸೊ ಮುಂಬರುವ ದಿನಗಳಲ್ಲಿ ಈ ಕ್ರೀಡಾಂಗಣವನ್ನು ಐ ಟಿ ಕ್ರೀಡಾಂಗಣ ನೋಡಬೇಕಂತ ಆಸೆ ನನಗೆ ತುಂಬ ಇದೆ ಇವತ್ತು ಅರ್ಧಂಬರ್ದ ಇವತ್ತು ಕೈಲಾದಷ್ಟು ಅರ್ಧಂಬರ್ದ ವ್ಯವಸ್ಥೆಯನ್ನು ಮಾಡಿದ್ವಿ ಮುಂಬರುವ ದಿವಸದಲ್ಲಿ ಒಳಾಂಗಣ ಕ್ರೀಡಾಂಗಣವನ್ನು ಮಾಡಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಇಲ್ಲೇ ನಡೆಸುವಂಥ ಕಾರ್ಯಕ್ರಮ ಆಗ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಸಾಥ್ ಕೊಟ್ಟಿರ್ತಕ್ಕಂಥ ಎಲ್ಲ ನಾಯಕರಿಗೂ ಎಲ್ಲ ವಿದ್ಯಾರ್ಥಿಗಳಿಗೂ ಎಲ್ಲ ತಾಲೂಕು ಅಧಿಕಾರಿಗಳಿಗೂ ಎಲ್ಲ ನನ್ನ ನಾಯಕರಿಗೂ ಒಂದ್ಸುತ್ತ ನಾನು ಮಾತು ಮುಗಿಸ್ತಾ ಇದ್ದೀನಿ ಜೈ ಜೈ ಭಾರತ್ ಮಾತೆ